ಬೆಳಗಿನ 6 ಗಂಟೆಯ ಸಮಯ. ಮುಂಜಾನೆಯ ತಂಪು ಗಾಳಿ ಅಂಗಳದಲ್ಲಿರುವ ಮಲ್ಲಿಗೆಯ ಗಿಡವನ್ನು ಸೋಕಿ ಮಲ್ಲಿಗೆಯ ಹೂವಿನ ಪರಿಮಳವನ್ನು ಎಲ್ಲೆಡೆ ಹರಡುತ್ತಿತ್ತು. ಜಾನಕಿ ಆಗಷ್ಟೇ ಸ್ನಾನ ಮುಗಿಸಿ ಬಾಗಿಲಿಗೆ ರಂಗೋಲಿ ಹಾಕಲು ಹೊರಬಂದಳು. ಬಾಗಿಲ ತುಂಬೆಲ್ಲ ಮಲ್ಲಿಗೆ ಹೂಗಳು ಹರಡಿರುವುದನ್ನು ನೋಡಿ ಗಿಡದ ಮೇಲಿರುವ ಹೂವನ್ನು ಕೀಳಲು ತನ್ನ ಕೋಮಲವಾದ ಕೈಗಳಿಂದ ಹೂವನ್ನು ಬಿಡಿಸಲು ಮುಂದಾದಳು. ಬೆಳಗಿನ ಸೂರ್ಯನ ಕಿರಣಗಳು ಆಕೆಯ ಮುಖದ ಮೇಲೆ ಬೀಳುತ್ತಿದ್ದರಿಂದ ಆಕೆಯು ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದಳು. ಇವಳನ್ನು ಆ ಎರಡು ಕಣ್ಣುಗಳು ತದೇಕ ಚಿತ್ತದಿಂದ ನೋಡುತ್ತಿದ್ದವು. ಅದು ಯಾರೆಂದು ತಿರುಗಿ ನೋಡಿದರೆ ಅವನೇ. ಪ್ರತಿದಿನ ಜಾನಕಿಯನ್ನು ನೋಡಲು ಇದೇ ಸಮಯದಲ್ಲಿ ಕಾಯುತ್ತಾ ನಿಂತಿರುವವನು. ಸದೃಢ ಮೈಕಟ್ಟಿನ, ಎತ್ತರದ ನಿಲುವಿನ, ಗುಂಗುರು ಕೂದಲ ಆಕರ್ಷಕ ಹುಡುಗನೊಬ್ಬ ಪ್ರತಿದಿನ ಜಾನಕಿಯನ್ನು ನೋಡಲು ಈಕೆಯ ಮನೆ ಎದುರಿಗೆ ನಿಂತಿರುತ್ತಿದ್ದನು. ಜಾನಕಿಯನ್ನು ನೋಡಲು ಅವನಿಗೆ ಆತುರ. ಅವಳನ್ನು ನೋಡಿದ ಕೂಡಲೇ ಅವನ ಮುಖ ಹರ್ಷದಿಂದ ಅರಳುತ್ತದೆ. ಆದರೆ ಜಾನಕಿ ಮಾತ್ರ ಅವನನ್ನು ನೋಡಿದರೆ ಸಿಡಿಮಿಡಿಗೊಳ್ಳುತ್ತಾಳೆ. ಅವನನ್ನು ನೋಡಿ ಹಲ್ಲು ಕಚ್ಚಿಕೊಂಡು ರಂಗೋಲಿ ಸಹ ಹಾಕದೆ ಮನೆಯೊಳಗೆ ಓಡಿ ಹೋಗುತ್ತಾಳೆ. ಆದರೆ ಜಾನಕಿಯನ್ನು ನೋಡಿದರೆ ಹುಡುಗನಿಗೆ ಏನೋ ಸಮಾಧಾನ. ಆತ ಕೂಡ ತನ್ನ ಮನೆಯೊಳಗೆ ಹೋಗಿ ಆಫೀಸ್ಗೆ ತೆರಳಲು ರೆಡಿಯಾಗುತ್ತಾನೆ. ಇತ್ತ ಜಾನಕಿಯು ಕೂಡ ಗೊಣಗಿಕೊಂಡೇ ಆಫೀಸಿಗೆ ಹೊರಡಲು ರೆಡಿಯಾಗುತ್ತಾಳೆ. ಇವಳ ಗೊಣಗಾಟವನ್ನು ಕೇಳಿದ ಅವರಮ್ಮ, ನೀ ಯಾಕೆ ಅವನನ್ನು ನೋಡುವುದು, ಸುಮ್ಮನೆ ನಿನ್ನ ಕೆಲಸ ಮುಗಿಸಿ ಒಳಗೆ ಬರಬಾರದೆ ಎನ್ನುತ್ತಾರೆ. ಆದರೆ ಅವರಪ್ಪ ಮಾತ್ರ, ಹುಡುಗ ತುಂಬ ಚಂದ ಇದ್ದಾನೆ ಅಲ್ಲವೇ ಜಾನಕಿ ಎಂದು ರೇಗಿಸುತ್ತಾರೆ. ಅಪ್ಪ, ಏನಿದು, ಅವನನ್ನು ಹೊಗಳುತ್ತಿದ್ದೀಯಾ, ಅವನ ಪರ ವಹಿಸಿ ಮಾತನಾಡುತ್ತೀಯಾ ಎಂದು ಸಿಟ್ಟಿನಿಂದ ತನ್ನ ರೂಮಿಗೆ ತೆರಳಿದಳು. ಆರಿಸಿ ತಂದ ಮಲ್ಲಿಗೆ ಹೂಗಳನ್ನು ಕಟ್ಟಿಕೊಳ್ಳುತ್ತಾ ತನ್ನ ನಯವಾದ ಕೂದಲನ್ನು ಬಾಚಿ ಹೂವನ್ನು ಮುಡಿದುಕೊಂಡಳು. ಚಂದದ ಸೀರೆ ಉಟ್ಟು ಸರಳವಾಗಿ ಮೇಕಪ್ ಮಾಡಿಕೊಂಡು ಹಣೆಗೊಂದು ಬಿಂದಿ ಇಟ್ಟು ರೂಮಿನಿಂದ ಹೊರಬಂದಳು ಜಾನಕಿ. ಮಗಳು ಬಂದಿದ್ದನ್ನು ನೋಡಿ ಅಮ್ಮ ಬಿಸಿ ಬಿಸಿ ದೋಸೆ ಹಾಕಿಕೊಂಡು ಬಂದು ತಿನ್ನು ಮಗು ಎಂದು ಕೊಟ್ಟರು. ಆಗ ಜಾನಕಿಯ ಅಪ್ಪ ಮುಂದೆ ಬಂದು, ನೋಡು ಮಗಳೇ, ನೀನು ಎಷ್ಟು ಸುಂದರವಾಗಿದ್ದೀಯ, ಆದ್ದರಿಂದಲೇ ಅವನು ನಿನ್ನನ್ನು ಪ್ರತಿದಿನ ನೋಡಲು ಬರುತ್ತಾನೆ, ಅದರಲ್ಲಿ ತಪ್ಪೇನು ಎಂದು ಕಿಚಾಯಿಸಿದರು. ಜಾನಕಿಯ ಕೋಪ ಮತ್ತಷ್ಟು ಹೆಚ್ಚಾಯಿತು. ತಿನ್ನುವುದನ್ನು ಬಿಟ್ಟು ಅಪ್ಪ ಎಂದು ಜೋರಾಗಿ ಕೂಗಿಕೊಂಡು ಮೇಲೆದ್ದಳು.
ಇವರಿಬ್ಬರ ಆರ್ಭಟ ಕೇಳಿದ ಇವರಮ್ಮ ಅಡುಗೆ ಕೋಣೆಯಿಂದ ಹೊರಬಂದು, ಏನಿದು ನಿಮ್ಮ ಹುಡುಗಾಟಿಕೆ, ಅವಳ ಪಾಡಿಗೆ ಅವಳನ್ನು ತಿನ್ನಲು ಬಿಡಬಾರದೆ ಎಂದರು. ಅಷ್ಟರಲ್ಲಿ ಜಾನಕಿ ಅದೇ ದೋಸೆಯನ್ನು ಮಧ್ಯಾಹ್ನದ ಊಟಕ್ಕೆಂದು ಡಬ್ಬಿಗೆ ಹಾಕಿಕೊಂಡು ತನ್ನ ಸ್ಕೂಟಿಯಲ್ಲಿ ಆಫೀಸಿಗೆ ಹೊರಟಳು. ಇದನ್ನೆಲ್ಲ ನೋಡಿದ ಜಾನಕಿ ತಾಯಿ ಇದು ಎಲ್ಲ ಯಾವಾಗ ಸರಿ ಹೋಗುತ್ತದೆ ಎಂದು ತಲೆ ಚಚ್ಚಿಕೊಂಡರು. ಆಗ ಜಾನಕಿಯ ತಂದೆ, ಏನು ಯೋಚನೆ ಮಾಡಬೇಡ, ಸಮಯ ಎಲ್ಲವನ್ನೂ ಬದಲಾಯಿಸುತ್ತೆ, ನಾನು ಎಲ್ಲವನ್ನೂ ಸರಿ ಮಾಡುತ್ತೇನೆ, ನೀನು ಆರಾಮವಾಗಿರು ಎಂದು ಧೈರ್ಯ ಹೇಳಿದರು. ಜಾನಕಿ ಹೊರಬರುವುದನ್ನೇ ಕಾಯುತ್ತಿದ್ದ ಆ ಎದುರು ಮನೆ ಹುಡುಗ ತಾನೂ ರೆಡಿಯಾಗಿ ತನ್ನ ಕಾರಿನಲ್ಲಿ ಜಾನಕಿಯನ್ನ ಹಿಂಬಾಲಿಸಿದನು. ಅವನು ಹಿಂಬಾಲಿಸುತ್ತಾ ಬರುತ್ತಿರುವುದನ್ನು ನೋಡಿದ ಜಾನಕಿ ಗಾಡಿಯ ಎಕ್ಸಲೇಟರನ್ನು ಜಾಸ್ತಿ ಮಾಡಿ ಆಫೀಸಿನತ್ತ ವೇಗವಾಗಿ ಬಂದಳು. ಬಂದವಳೇ ತನ್ನ ಗಾಡಿಯನ್ನು ಪಾರ್ಕ್ ಮಾಡಿ ಆಫೀಸ್ ಒಳಹೊಕ್ಕು ತನ್ನ ಕ್ಯಾಬಿನ್ ಒಳಗೆ ಕುಳಿತಳು. ಕೋಪದಲ್ಲಿ ತನ್ನ ಕೈಯನ್ನು ಹೊಸಕಿಕೊಳ್ಳುತ್ತಾ ಹಲ್ಲನ್ನು ಕಚ್ಚುತ್ತಾ ಚಡಪಡಿಸತೊಡಗಿದಳು. ಇವಳ ಹಿಂದೆಯೇ ಆ ಸುಂದರಾಂಗ ಕೂಡ ಆಫೀಸ್ ಹೊಳ ಬಂದನು. ಇವಳನ್ನು ನೋಡಿ ಮುಗುಳ್ನಗೆ ಬೀರುತ್ತಾ ತನ್ನ ಕ್ಯಾಬಿನ್ನತ್ತ ನಡೆದನು. ಇವರಿಬ್ಬರ ಚೇಷ್ಟೆಯನ್ನು ತುಂಬಾ ದಿನದಿಂದ ಗಮನಿಸಿದ್ದ ಜಾನಕಿಯ ಸಹೋದ್ಯೋಗಿ, ಏನೇ ಇದು, ಇವತ್ತು ಕೂಡ ಹಾಗೇ ಆಯ್ತಾ? ಈ ರೊಮ್ಯಾಂಟಿಕ್ ಹೀರೋ ನಿನ್ನನ್ನು ಮಾತ್ರ ನೋಡುವುದಾ? ಇವನ ಕಣ್ಣಿಗೆ ನಾವ್ಯಾರು ಬೀಳುವುದಿಲ್ಲವೇ ಎಂದು ಛೇಡಿಸಿದಳು. ಅವಳ ಮಾತನ್ನು ಕೇಳಿಸಿದರೂ ಕೇಳಿಸಿಕೊಳ್ಳದಂತೆ ಕುಳಿತಿದ್ದ ಜಾನಕಿ ಕಂಡು, ನಿನಗೆ ಇಷ್ಟವಿಲ್ಲ ಎಂದರೆ ಹೇಳಿಬಿಡು, ನಾನೇ ಹೋಗಿ ಆತನಿಗೆ ಪ್ರಪೋಸ್ ಮಾಡುತ್ತೇನೆ. ನನಗಂತೂ ಅವನನ್ನು ಕಂಡರೆ ತುಂಬ ಇಷ್ಟ. ಅವನ ಪರ್ಸನಾಲಿಟಿ ನೋಡುತ್ತಾ ಇದ್ದರೆ ಎಂಥವರು ಸಹ ಕಳೆದು ಹೋಗುತ್ತಾರೆ, ಅಷ್ಟು ಚೆಂದ ಇದ್ದಾನೆ, ಹುಡುಗಿಯರ ಕನಸಿನ ಸುಂದರಾಂಗ ಎಂದು ಅವನನ್ನು ಹೊಗಳತೊಡಗಿದಳು. ಈಗಂತೂ ಜಾನಕಿಯ ಕೋಪ ನೆತ್ತಿಗೇರಿತ್ತು. ಏನಂದೆ, ನಿನಗೆ ಅವನು ಬೇಕಾ? ಅವನ ಕಡೆ ಕಣ್ಣೆತ್ತಿ ನೋಡಿದರೆ ನಿನ್ನ ಕಣ್ಣು ಕಿತ್ತು ಕೈಗೆ ಕೊಡುತ್ತೇನೆ ಎಂದು ಸ್ನೇಹಿತೆಯನ್ನು ಗದರಿದಳು. ಅಯ್ಯೋ, ಇವಳದೊಂಥರ ಕತೆ ಆಯ್ತಲ್ಲ, ನೀನು ಒಪ್ಪಿಕೋ, ಇಲ್ಲ ಅವನನ್ನು ನಮಗೆ ಒಪ್ಪಿಸು, ಅದು ಬಿಟ್ಟು ದಿನ ನಿಮ್ಮದೇನು ನಾವು ಹಾವು ಮುಂಗುಸಿಯ ಹಾಗೆ ಎಂದು ಜಾನಕಿಯನ್ನ ಮತ್ತಷ್ಟು ರೇಗಿಸಿದಳು. ಅಷ್ಟರಲ್ಲಿ ಗ್ರೂಪ್ನ ಹೆಡ್ ನಿಮ್ಮನ್ನು ಕರೆಯುತ್ತಿದ್ದಾರೆ ಎಂದು ಹೇಳಿದಾಗ ಜಾನಕಿ ಅವರಿಗೆ ತೋರಿಸಬೇಕಾದ ಫೈಲ್ಗಳನ್ನು ತೆಗೆದುಕೊಂಡು ಹೆಡ್ ಕ್ಯಾಬಿನ್ ಒಳಗೆ ಹೋಗಲು ರೆಡಿಯಾದಳು. ಆ ಗ್ರೂಪ್ನ ಹೆಡ್ ಮತ್ಯಾರೂ ಅಲ್ಲ, ಅವನೇ ಆ ಸುರಸುಂದರಾಂಗ. ಜಾನಕಿ ಬರುತ್ತಿರುವುದನ್ನು ಗಮನಿಸಿದ ನಮ್ಮ ಹೀರೋ, ಎಷ್ಟು ಚಂದ ಇದ್ದಾಳೆ, ಆದರೆ ಸ್ವಲ್ಪ ಮೊಂಡು ಬುದ್ಧಿ, ಮುಂಗೋಪ, ಹೇಗಪ್ಪ ಇವಳನ್ನು ದಾರಿಗೆ ತರುವುದು ಎಂದು ಯೋಚಿಸುತ್ತಿದ್ದಾಗಲೇ ಜಾನಕಿ ಒಳಬಂದು ಕೆಮ್ಮಿದಳು. ವಾಸ್ತವಕ್ಕೆ ಬಂದ ಹೀರೋ ಆಕೆ ತಂದಿದ್ದ ಫೈಲ್ ತೆಗೆದುಕೊಂಡು ಚೆಕ್ ಮಾಡಲು ಶುರು ಮಾಡಿದನು. ಎಲ್ಲವೂ ಅಚ್ಚುಕಟ್ಟಾದ ಕೆಲಸ. ಜಾನಕಿಗೆ ವಹಿಸಿದ ಕೆಲಸ ಎಂದರೆ ಕೇಳಬೇಕೇ, ಎಲ್ಲವೂ ಶಿಸ್ತುಬದ್ಧವಾಗಿತ್ತು. ಎಲ್ಲ ಸರಿಯಾಗಿದೆ ಎಂದ ಮೇಲೆ ಜಾನಕಿ ಅಲ್ಲಿಂದ ಹೊರಡಲು ಮುಂದಾದಳು.
ಅವಳನ್ನು ತಡೆದ ಹೀರೋ ಅವಳ ಕೈಯನ್ನು ಹಿಡಿದು ತನ್ನತ್ತ ಎಳೆದುಕೊಂಡ. ಜಾನಕಿ ಒಮ್ಮೆಲೆ ಗಾಬರಿಯಾದಳು. ಏನು ಮಾಡುತ್ತಿದ್ದೀರಿ? ಇದು ಆಫೀಸ್, ನಿಮಗೆ ಪರಿಜ್ಞಾನ ಇಲ್ಲವೇ ಎಂದಳು. ಅವಳ ಮಾತಿಗೆ ಪ್ರತ್ಯುತ್ತರ ನೀಡದೆ ಅವಳ ತುಟಿಯನ್ನು ಚುಂಬಿಸಿಬಿಟ್ಟನು ಹೀರೋ. ಜಾನಕಿ ಕೋಪದಿಂದ ಕುದಿಯತೊಡಗಿದಳು. ನನ್ನ ಸಲುಗೆ ನಿಮಗೆ ಹೆಚ್ಚಾಯಿತು. ನಾನು ಸುಮ್ಮನಿದ್ದರೆ ನಿಮ್ಮ ಇಷ್ಟ ಬಂದ ಹಾಗೆ ವರ್ತಿಸುತ್ತೀರಾ? ನನಗೆ ಈ ರೀತಿ ಅವಮಾನ ಮಾಡುವುದಕ್ಕೆ ಕಾಯುತ್ತಿರುತ್ತೀರಾ ಅಲ್ಲವೇ? ಎಲ್ಲ ನನ್ನದೇ ತಪ್ಪು. ನೀವು ಏನೇ ಮಾಡಿದರೂ ಸುಮ್ಮನಾಗಿ ಬಿಡುತ್ತೇನೆ. ಆದ್ದರಿಂದಲೇ ನೀವು ನನ್ನ ಜೊತೆ ಹೀಗೆ ನಡೆದುಕೊಳ್ಳುತ್ತೀರಿ ಎಂದು ಅಳುತ್ತಾ ಮಾತನಾಡಿದಳು. ಅವಳ ಸಪ್ಪೆ ಮುಖವನ್ನು ನೋಡಿದ ಹೀರೋಗೆ ಸಂಕಟವಾಯಿತು. ಅಯ್ಯೋ ನನ್ನ ಮುದ್ದು, ಏಕೆ ನನ್ನ ಮೇಲೆ ಇಷ್ಟು ಕೋಪ? ನಾನೇನು ತಪ್ಪು ಮಾಡಿಲ್ಲ ಕಣೋ ಚಿನ್ನು, ನನ್ನನ್ನು ಅರ್ಥ ಮಾಡಿಕೊ. ನಾನು ಹೇಳುವ ಮಾತನ್ನು ಒಮ್ಮೆಯಾದರೂ ಕೇಳು, ಆಗ ನಿನಗೆ ಅರ್ಥವಾಗುತ್ತದೆ ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ ಎಂದು. ಏಕೆ ನನ್ನನ್ನು ಗೋಳು ಹೊಯ್ದುಕೊಳ್ಳುತ್ತೀಯಾ? ನಾನೇನು ತಪ್ಪು ಮಾಡಿಲ್ಲ ಬಂಗಾರ ಎಂದು ಆಕೆಯನ್ನ ರಮಿಸಿದನು. ಅವನಿಂದ ಬಿಡಿಸಿಕೊಂಡ ಜಾನಕಿ ಗಾಬರಿಯಿಂದ ಹೊರಬಂದಳು. ತನ್ನ ಚೇರ್ ಮೇಲೆ ಕುಳಿತುಕೊಂಡು ಒಂದೇ ಸಮನೆ ನೀರು ಕುಡಿಯತೊಡಗಿದಳು. ಸೀರೆ ಸೆರಗಿನಿಂದ ತನ್ನ ಮುಖವನ್ನೆಲ್ಲ ಒರೆಸಿಕೊಂಡಳು. ಭಯದಿಂದ ಬೆವರುತ್ತಿದ್ದಳು. ಎಂಥ ಕೆಲಸ ಆಗಿ ಹೋಯಿತು, ಯಾರಾದರೂ ನಮ್ಮನ್ನು ನೋಡಿದ್ದರೆ ಯಪ್ಪ ದೇವರೇ ಎಂದು ಕಣ್ಮುಚ್ಚಿ ಹಾಗೆ ಒರಗಿದಳು. ಕಣ್ಮುಚ್ಚಿದರೂ ಅವನೇ ನೆನಪಾಗುತ್ತಿದ್ದ. ಅವನು ಚುಂಬಿಸಿದ ರೀತಿ ನೆನೆದು ರೋಮಾಂಚನಗೊಂಡಳು. ಅವನ ತುಂಟಾಟಿಕೆ, ರಸಿಕತನ ಎಲ್ಲವೂ ಅವಳಿಗೆ ಗೊತ್ತಿತ್ತು. ಆದರೂ ಅವನಿಂದ ದೂರವಿದ್ದಳು. ಆತನನ್ನು ಕ್ಷಮಿಸಲು ಆಕೆಯ ಮನಸ್ಸು ಒಪ್ಪುತ್ತಿರಲಿಲ್ಲ. How dare is, ಆಫೀಸಿನಲ್ಲಿ ಹೀಗೆ ನಡೆದುಕೊಂಡನಲ್ಲ, ನನ್ನನ್ನು ಏನೆಂದುಕೊಂಡಿದ್ದಾನೆ? ಅವಳ ಮನಸ್ಸು ಗೊಂದಲದ ಗೂಡಾಗಿತ್ತು. ಆಫೀಸ್ನಲ್ಲಿ ಕೆಲಸ ಮಾಡಲು ಸಹ ಮನಸ್ಸಾಗಲಿಲ್ಲ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡರೆ ಎಲ್ಲ ಸರಿ ಹೋಗುತ್ತದೆ ಎಂದು ತನ್ನ ಕಲೀಗ್ ಸುಜಾತಾಗೆ ವಿಷಯ ತಿಳಿಸಿ ಅಲ್ಲಿಂದ ಮನೆಗೆ ಹೊರಟಳು. ಮಧ್ಯಾಹ್ನದ ಊಟವೂ ಮಾಡದೆ ಬಿರು ಬಿಸಿಲಿನಲ್ಲಿ ಮನೆಗೆ ಬಂದಿದ್ದಳು. ಅಮ್ಮ ಮನೆಯಲ್ಲಿ ಇರಲಿಲ್ಲ. ಅಪ್ಪ ಸೋಫಾದಲ್ಲಿ ಕುಳಿತು ಟಿವಿ ನೋಡುತ್ತಿದ್ದರು. ಮಗಳು ಬೇಗ ಬಂದಿರುವ ವಿಷಯ ತಿಳಿಯುವ ಪ್ರಯತ್ನ ಮಾಡಿದರೂ ಮಗಳು ಅಪ್ಪನ ಬಳಿ ಏನೂ ಹೇಳಲಿಲ್ಲ. ಏಕೆಂದರೆ ಅದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ ಎಂದು ಮಗಳಿಗೂ ಗೊತ್ತಿತ್ತು. ಅಪ್ಪ ಊಟಕ್ಕೆ ಕರೆದರೂ ಜಾನಕಿ ಊಟ ಮಾಡದೆ ಒಂದು ಲೋಟ ನೀರನ್ನು ಕುಡಿದು ಹಾಗೆ ತನ್ನ ರೂಮಿನಲ್ಲಿ ಮಲಗಿದಳು. ಫ್ಯಾನ್ ಜೋರಾಗಿ ತಿರುಗುತ್ತಿತ್ತು. ಅಷ್ಟರಲ್ಲಿ ಗಾಢ ನಿದ್ರೆಗೆ ಜಾರಿದಳು. ಸಂಜೆಯಾಗಿತ್ತು. ಅವರಮ್ಮ ಸಹ ಮನೆಗೆ ಬಂದಿದ್ದರು. ನಿದ್ದೆ ಕಳೆದಿದ್ದರೂ ಜಾನಕಿಗೆ ಮೇಲೇಳುವ ಮನಸ್ಸಾಗುತ್ತಿರಲಿಲ್ಲ. ಯಾಕೋ ಒಂದು ರೀತಿ ಮೈ ಭಾರವೆನಿಸುತ್ತಿತ್ತು.
ಆಗಲೇ ಸಂಜೆಯಾಗಿತ್ತು. ಅಮ್ಮ ಮನೆಗೆ ಬಂದು ದೇವರಿಗೆ ದೀಪ ಹಚ್ಚುತ್ತಿದ್ದರು. ಅವರು ಕರೆಯುವ ಮುಂಚೆಯೇ ಎದ್ದರೆ ಒಳ್ಳೆಯದು, ಇಲ್ಲದಿದ್ದರೆ ಅಮ್ಮನ ಕೈಯಲ್ಲಿ ಬೈಗುಳ ಕೇಳಬೇಕೆಂದು ರೂಮಿನಿಂದ ಹೊರಬಂದಿದ್ದಳು ಜಾನಕಿ. ಅವಳು ನಿರೀಕ್ಷಿಸಿದಂತೆ ಅವರಮ್ಮ ಅವಳ ಮೇಲೆ ಕೋಪ ಮಾಡಿಕೊಂಡಿದ್ದರು. ಕೋಪದಿಂದಲೇ ಕಾಫಿ ಮಾಡಿ ಗಂಡ ಮತ್ತು ಮಗಳಿಗೆ ನೀಡುತ್ತಾ, ನಾ ಎಲ್ಲೇ ಹೋಗಲಿ ಬರಲಿ, ನನ್ನ ಕೆಲಸ ನನಗೆ ಮನೆಯಲ್ಲಿ ಕಾದಿರುತ್ತದೆ. ಮಧ್ಯಾಹ್ನ ಊಟಕ್ಕೆಂದು ಮಾಡಿಟ್ಟ ಅಡುಗೆ ಹಾಗೇ ಇದೆ, ಊಟ ಮಾಡಿದಿರೋ ಇಲ್ಲವೋ? ಹೀಗೆ ಆದರೆ ಸರಿಯಾಯಿತು. ಒಂದು ಸಲ ನಿನ್ನನ್ನು ನೀನು ನೋಡಿಕೊಂಡಿದ್ದೀಯಾ ಜಾನಕಿ? ಹೇಗೆ ಆಗಿದ್ದೀಯಾ? ಸರಿಯಾದ ಹೊತ್ತಿಗೆ ಊಟ ಮಾಡಿದರೆ ನೋಡಲು ದಷ್ಟಪುಷ್ಟವಾಗಿ ಕಾಣಿಸುತ್ತೀಯ. ಎಷ್ಟು ಸೊರಗಿದ್ದೀಯಾ ನೋಡು. ನಿನಗೇನು ಕಡಿಮೆ ಮಾಡಿದ್ದೀವಿ ನಾವು? ಆಫೀಸ್ ಕೆಲಸ ಎಂದೆಲ್ಲ ಓಡಾಡಿಕೊಂಡು ದಿನವೆಲ್ಲ ಸುಸ್ತಾಗಿರುತ್ತೀಯ. ಇದೆಲ್ಲವನ್ನು ಬಿಟ್ಟು ಆರಾಮವಾಗಿ ಮನೆಯಲ್ಲಿ ಇರಬಾರದೆ? ಇದೆಲ್ಲ ನಿನ್ನ ಒಳ್ಳೆಯದಕ್ಕೆ ಹೇಳುತ್ತಿದ್ದೇವೆ, ಅರ್ಥ ಮಾಡಿಕೋ ಎಂದರು. ಅಮ್ಮನ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ತನ್ನದೇ ಲೋಕದಲ್ಲಿ ಮುಳುಗಿದ್ದಳು ಜಾನಕಿ. ಏನೋ ನೆನಪಾದಂತೆ ಆಗಿ ತನ್ನ ರೂಮಿನೊಳಗೆ ಓಡಿ ಹೋದಳು. ತಾನು ತಂದಿದ್ದ ಪ್ರೆಗ್ನೆನ್ಸಿ ಕಿಟ್ಟನ್ನು ತೆಗೆದುಕೊಂಡು ಪರೀಕ್ಷಿಸಿದಳು. ಅವಳು ಊಹಿಸಿದಂತೆ ಕಾರ್ಡಿನ ಎರಡು ಗೆರೆಗಳು ಕೆಂಪಾದವು. ಅವಳ ಎದೆ ಬಡಿತ ಹೆಚ್ಚಾಗುತ್ತಾ ಹೋಯಿತು. ಕೆಂಪು ಗೆರೆಗಳು ಆಕೆ ತಾಯಿಯಾಗುತ್ತಿರುವುದನ್ನು ಸೂಚಿಸುತ್ತಿದ್ದವು. ಕಾರ್ಡನ್ನು ಹಿಡಿದುಕೊಂಡು ಅಮ್ಮನ ಬಳಿ ಓಡಿ ಬಂದಳು. ಅಮ್ಮ, ಇಲ್ಲಿ ನೋಡು ಎಂದು ಗಾಬರಿಯಿಂದ ತೋರಿಸಿದಳು. ಅವರಮ್ಮ, ಏನೇ ಇದು, ಥರ್ಮಾಮೀಟರಾ ಇದು? ಜ್ವರ ಏನಾದರೂ ಬಂದಿದೆಯಾ? ಎಂಥ ಹುಡುಗಿಯಪ್ಪ ನೀನು ಎಂದು ಬಡಬಡಿಸತೊಡಗಿದರು. ಅಮ್ಮ, ಹಾಗೇನೂ ಇಲ್ಲ, ಇದೇ ಥರ್ಮಾಮೀಟರ್ ಅಲ್ಲ, ನಾನು ತಾಯಿಯಾಗುತ್ತಿದ್ದೇನೆ ಎಂದಳು ಜಾನಕಿ. ಏನಂದೆ? ಅಯ್ಯೋ ಚಿನ್ನ, ಎಂಥ ಖುಷಿ ವಿಚಾರ ಹೇಳುತ್ತಿದ್ದೀಯಾ? ರೀ, ಏನು ಅಂದರೆ ಇಲ್ಲಿ ಸ್ವಲ್ಪ ಬನ್ನಿ, ಜಾನಕಿಯ ಮಾತು ಕೇಳಿದಿರಾ? ಇರು ಮಗಳೇ, ಏನಾದರೂ ಸಿಹಿ ತರುತ್ತೇನೆ ಎಂದು ಅಡುಗೆ ಕೋಣೆಗೆ ಓಡಿದರು. ಹೆಂಡತಿಯ ಸಂತೋಷ ನೋಡಿ ಜಾನಕಿ ಅಪ್ಪ ಕೂಡ ಓಡಿ ಬಂದರು. ಏನೇ ಅದು ಇಷ್ಟೊಂದು ಸಂಭ್ರಮಿಸುತ್ತಿದ್ದೀಯಾ? ಅವರ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಬಾಯಿ ತುಂಬ ಸಕ್ಕರೆ ತುಂಬಿ, ನೀವು ತಾತ ಆಗುತ್ತಿದ್ದೀರಾ, ನಾನು ಅಜ್ಜಿಯಾಗುತ್ತಿದ್ದೇನೆ, ಇದು ಸಂಭ್ರಮದ ವಿಷಯವಲ್ಲವೇ ಎಂದರು. ಹೆಂಡತಿಯ ಮಾತನ್ನು ಕೇಳಿದ ಜಾನಕಿಯ ತಂದೆಯ ಖುಷಿಗೆ ಪಾರವೇ ಇರಲಿಲ್ಲ. ಮಗಳ ಕಡೆ ತಿರುಗಿ, ನೀನೇ ಒಂದು ಮಗು ನಮಗೆ, ಅಂತಹದರಲ್ಲಿ ನಿನಗೊಂದು ಮಗುವೇ ಸಂತೋಷ. ಇನ್ನು ತಡ ಮಾಡುವುದು ಬೇಡ, ಅವರಿಗೆ ವಿಷಯ ತಿಳಿಸು ಎಂದರು. ಇತ್ತ ಜಾನಕಿಯ ಮನಸ್ಸು ಗೊಂದಲದ ಗೂಡಾಗಿತ್ತು.
ತಾಯಿಯಾಗುತ್ತಿರುವುದನ್ನು ಸಂತೋಷವೇ. ಆದರೆ ಆಕೆಯ ಮನಸ್ಸನ್ನು ಅರಿತ ಅವರ ತಂದೆ ಹೆಂಡತಿಯ ಕಡೆ ತಿರುಗಿ, ಮಗಳನ್ನು ಒಳಗೆ ಕರೆದುಕೊಂಡು ಹೋಗು, ಆಕೆ ಸುಸ್ತಾಗಿದ್ದಾಳೆ, ಅವಳಿಗೆ ತಿನ್ನಲು ಕುಡಿಯಲು ಏನಾದರೂ ಮಾಡಿಕೊಡು ಎಂದು ತಮ್ಮ ಫೋನ್ ತೆಗೆದುಕೊಂಡು ಹೊರಬಂದರು. ಒಂದು ನಂಬರ್ ತೆಗೆದು ಅದಕ್ಕೆ ಫೋನ್ ಮಾಡಿದರು. ಅತ್ತ ಕಡೆಯಿಂದ ಕಾಲ್ ರಿಸೀವ್ ಆಗುತ್ತಿರಲಿಲ್ಲ. 2-3 ಬಾರಿ ಫೋನ್ ಮಾಡಿದರೂ ಕಾಲ್ ರಿಸೀವ್ ಆಗದೇ ಇದ್ದ ಕಾರಣ ಜಾನಕಿಯ ತಂದೆ ತಡ ಮಾಡದೆ ಎದುರು ಮನೆ ಹುಡುಗನ ಬಳಿ ಹೋದರು. ಬಾಗಿಲಲ್ಲಿ ನಿಂತು ಕಾಲ್ ಬೆಲ್ಲಿಂಗ್ ಮಾಡಿದರು. ಹುಡುಗ ಬಾಗಿಲು ತೆಗೆಯುತ್ತಾ, ಅಯ್ಯೋ ನೀವು ಇಲ್ಲಿ ಎನ್ನುತ್ತಲೇ ಅವನ ಮಾತನ್ನು ಅರ್ಧಕ್ಕೆ ತುಂಡರಿಸಿ, ನಾನು ಫೋನ್ ಮಾಡಿದೆ, ನೀವು ತೆಗೆಯಲೇ ಇಲ್ಲ, ಹಾಗಾಗಿ ಇಲ್ಲಿಗೆ ಬಂದೆ ಎಂದರು. ಅವರ ಮಾತನ್ನು ಕೇಳುತ್ತಿದ್ದೊಡನೆ ಹುಡುಗನ ಕಣ್ಣಲ್ಲಿ ನೀರು ಹಾಗೂ ಸಂತೋಷ ಒಮ್ಮೆಲೆ ಜಿನುಗಿತು. ನಾನು ಈಗಲೇ ಜಾನಕಿಯನ್ನು ನೋಡಬೇಕು, ನಡೀರಿ ಎಂದು ಜಾನಕಿ ಮನೆಯತ್ತ ಹೆಜ್ಜೆ ಹಾಕಿದನು. ಜಾನಕಿಯ ತಾಯಿ ಹುಡುಗನಿಗೆ ಜಾನಕಿ ರೂಮಿನಲ್ಲಿರುವ ವಿಷಯವನ್ನು ತಿಳಿಸಿದರು. ಆಕೆ ಮಲಗಿದ್ದರಿಂದ ಸ್ವಲ್ಪ ಹೊತ್ತು ಕಾಯೋಣ, ತುಂಬ ಸುಸ್ತಾಗಿದ್ದಾಳೆ, ಸುಧಾರಿಸಿಕೊಳ್ಳಲಿ, ನಂತರ ನೋಡುವಿರಂತೆ ಎಂದರು. ಹುಡುಗನ ಮುಖ ಪೆಚ್ಚಾಯಿತು. ಆಗ ಜಾನಕಿ ತಂದೆ ಅವರ ಹೆಂಡತಿಯ ಕಡೆ ತಿರುಗಿ, ಹಾಗೆಲ್ಲ ಹೇಳಬಾರದು, ಅವರು ನೋಡಲಿ ಬಿಡು. ಅದು ಹಾಗಲ್ಲ ರೀ, ಅವಳು ಸುಸ್ತಾಗಿದ್ದಾಳೆ ಎನ್ನಲು, ನೀನು ಏನೂ ಹೇಳಬೇಡ, ಅವರಿಬ್ಬರು ಮಾತನಾಡಲಿ, ಎಲ್ಲವೂ ಸರಿಯಾಗುತ್ತದೆ ಎಂದರು. ಗಂಡ ಹೆಂಡತಿ ಇಬ್ಬರು ಮುಖ ನೋಡುತ್ತಾ ನಿಂತಿದ್ದರೆ ಹುಡುಗ ಸೀದಾ ಜಾನಕಿಯ ರೂಮಿನ ಒಳಗೆ ಹೊರಟನು. ಜಾನಕಿ ಮಲಗಿದ್ದಳು. ಆಕೆ ಎಚ್ಚರವಾಗಬಾರದೆಂದು ಆಕೆಯನ್ನು ನೋಡುತ್ತಾ ಕುಳಿತನು. ಮುದ್ದಾಗಿ ಗೊಂಬೆಯಂತೆ ಕಾಣುತ್ತಿದ್ದಳು. ತಾಯಿಯಾಗುತ್ತಿದ್ದರಿಂದಲೋ ಏನೋ ಆಕೆಯ ಮುಖದಲ್ಲಿ ಮತ್ತಷ್ಟು ಕಳೆ ಹೆಚ್ಚಾಗಿತ್ತು. ಅವಳ ನಿದ್ದೆಗೆ ಭಂಗ ತರದ ಹಾಗೆ ಅವಳನ್ನು ಕಣ್ತುಂಬಿಕೊಳ್ಳುತ್ತಿದ್ದನು. ಅವಳ ಮುಂಗುರುಳನ್ನು ಸರಿ ಮಾಡುತ್ತಾ ಆಕೆಯ ಹಣೆ ಮೇಲೆ ಮುತ್ತನ್ನು ನೀಡಲು ಹೋದನು. ಅಷ್ಟರಲ್ಲಿ ಜಾನಕಿ ಕಣ್ತೆರೆದು, ರಘು, ನೀವು ಇಲ್ಲಿ? ಅಸ್ತವ್ಯಸ್ತವಾಗಿದ್ದ ತನ್ನ ಸೀರೆಯನ್ನು ಸರಿ ಮಾಡಿಕೊಳ್ಳುತ್ತಾ ಕೇಳಿದಳು. ರಘು, ಅದೇ ಎದುರು ಮನೆ ಹುಡುಗನ ಹೆಸರು. ಅವನು ಏನೂ ಮಾತನಾಡದೆ ಆತನ ಕೈಗಳಿಂದ ಆಕೆಯ ಮುಖವನ್ನು ಹಿಡಿದುಕೊಂಡನು. ಎಷ್ಟು ಚಂದ ಕಾಣುತ್ತಿದ್ದೀಯಾ ನನ್ನ ದೇವತೆ ಎಂದು ಆತ ಹೇಳಿದರೆ ಜಾನಕಿ ಅವನಿಂದ ಬಿಡಿಸಿಕೊಂಡು ಸ್ವಲ್ಪ ದೂರ ಹೋಗಿ ನಿಂತಳು. ಜಾನಕಿ, ಇನ್ನೂ ನನ್ನ ಮೇಲಿನ ಕೋಪ ಕಡಿಮೆಯಾಗಿಲ್ಲವೇ? ನನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿದ್ದೀಯಾ? ಅಂದಿನ ಘಟನೆಗೂ ನನಗೂ ಏನೂ ಸಂಬಂಧವಿಲ್ಲ. ನಾನು ತಪ್ಪು ಮಾಡಿಲ್ಲದೆ ಇದ್ದರೂ ಶಿಕ್ಷೆ ಅನುಭವಿಸಿದ್ದೇನೆ. ಇನ್ನೂ ಈ ರೀತಿ ಇರಲು ನನಗೆ ಸಾಧ್ಯವಿಲ್ಲ. ನೀನು ತಾಯಿಯಾಗುತ್ತಿದ್ದೀಯ. ನಿನ್ನ ಆರೈಕೆ ಹಾಗೂ ಕಾಳಜಿ ಮಾಡುವುದು ನನ್ನ ಕರ್ತವ್ಯವಾಗಿದೆ. ದಯವಿಟ್ಟು ಅದಕ್ಕೆ ಅವಕಾಶ ನೀಡು ಎಂದನು.
ಜಾನಕಿ ಏನೂ ಮಾತನಾಡದೆ ಗೋಡೆ ಕಡೆ ಮುಖ ಮಾಡಿ ನಿಂತಿದ್ದಳು. ಮತ್ತೆ ರಘು ಮುಂದುವರೆದು, ಜಾನಕಿ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ, ಅದು ನಿನಗೂ ಗೊತ್ತು. ಆದರೂ ಯಾಕಿಷ್ಟು ನನ್ನನ್ನು ಕಾಡಿಸುತ್ತೀಯ ನನ್ನ ಬಂಗಾರ? ಬಾ ನನ್ನೊಲವೇ, ನಿನ್ನನ್ನು ಅಗಲಿ ನಾ ಇರಲಾರೆ. ಈಗ ನೀನು ನಮ್ಮ ಕನಸನ್ನು ನಿನ್ನ ಒಡಲಿನಲ್ಲಿ ಇಟ್ಟುಕೊಂಡಿದ್ದೀಯ. ನೀನೇನೇ ಹಠ ಮಾಡಿದರೂ ಇನ್ನು ನಿನ್ನ ಹಠ ನನ್ನ ಮುಂದೆ ನಡೆಯುವುದಿಲ್ಲ. ನಾ ಹೇಳುವಂತೆ ನೀನು ಕೇಳಬೇಕು ಎಂದು ಅವಳನ್ನು ಬರಸೆಳೆದು ಮುತ್ತಿನ ಮಳೆಗೆರೆದನು. ಅಲ್ಲಿಯವರೆಗೂ ಮೌನವಾಗಿದ್ದ ಜಾನಕಿ ಒಮ್ಮೆಲೆ ತನ್ನ ಸಂಕಟವೆಲ್ಲವನ್ನು ಕಣ್ಣೀರಿನ ರೂಪದಲ್ಲಿ ಹೊರಹಾಕಿದಳು. ನಿಮ್ಮನ್ನು ಬಿಟ್ಟಿರಲು ನನಗೆ ಆಗುತ್ತದೆಯೇ? ನಾನು ಎಷ್ಟು ಕಷ್ಟ ಅನುಭವಿಸಿದ್ದೇನೆ ಗೊತ್ತಾ ನಿಮ್ಮಿಂದ ದೂರವಾಗಿ? ಎಲ್ಲರಿಗಿಂತ ನಿಮ್ಮನ್ನು ಹೆಚ್ಚಾಗಿ ನಾನು ನಂಬಿದ್ದೆ. ನನ್ನೆಲ್ಲ ಕನಸುಗಳನ್ನು ನನಸು ಮಾಡುವ ಹೊಣೆ ಹಾಗೂ ಜವಾಬ್ದಾರಿ ನಿಮ್ಮದೇ ಆಗಿತ್ತು. ಆದರೆ ನೀವು ಅಂದು ಮಾಡಿದ ಮೋಸ ನನಗೆ ಮರೆಯಲು ಆಗುತ್ತಿಲ್ಲ. ನನ್ನ ಸಾಮರ್ಥ್ಯವನ್ನು ಕುಗ್ಗಿಸುವ ಪ್ರಯತ್ನವನ್ನು ನೀವು ಮಾಡಬಾರದಿತ್ತು. ನನ್ನ ಎಷ್ಟೋ ವರ್ಷಗಳ ಕನಸು ಆ ಕೆಲಸ. ಅದನ್ನು ನಾನು ನನ್ನ ಸ್ವಪ್ರಯತ್ನದಿಂದ ಪಡೆದುಕೊಂಡಿದ್ದೆ. ಆದರೆ ನೀವೆಲ್ಲ ಸೇರಿ ಮಾಡಿದ್ದಾದರೂ ಏನು? ಪ್ರಶ್ನೆಗಳ ಮಳೆಯನ್ನೇ ಸುರಿಸಿದಳು ಜಾನಕಿ. ಇತ್ತ ಜಾನಕಿಯ ತಾಯಿ ಗಾಬರಿಯಿಂದ ಓಡಾಡುತ್ತಿದ್ದರು. ಆದರೆ ಜಾನಕಿಯ ತಂದೆ ಎಲ್ಲ ಸರಿ ಹೋಗುತ್ತದೆ ಎಂಬ ವಿಶ್ವಾಸದಿಂದ ಇದ್ದರು. ಇಷ್ಟೆಲ್ಲ ಅವಾಂತರಕ್ಕೆ ಆಫೀಸ್ನಲ್ಲಿ ನಡೆದ ಆ ಒಂದು ಘಟನೆ ಕಾರಣವಾಗಿತ್ತು. ಜಾನಕಿ ಮತ್ತು ರಘು ಪರಸ್ಪರ ಪ್ರೀತಿಸಿ ಮದುವೆಯಾದವರು. ಇವರ ಹೆತ್ತವರು ಕೂಡ ಇವರ ಪ್ರೀತಿಗೆ ವಿರೋಧಿಸಿರಲಿಲ್ಲ. ಎಲ್ಲರೂ ಹೇಳುವಂತೆ ಒಂದು ಮಾದರಿ ಜೋಡಿಯಾಗಿದ್ದರು. ಒಂದೇ ಆಫೀಸ್ನಲ್ಲಿ ಇಬ್ಬರು ಕೆಲಸ ಮಾಡುತ್ತಿದ್ದರು. ಜಾನಕಿಗೆ ಕೆಲಸದಲ್ಲಿ ಪ್ರಮೋಷನ್ ಸಿಗುವ ಎಲ್ಲ ಸಾಧ್ಯತೆಗಳೂ ಇತ್ತು. ಆದರೆ ಮೂರನೇ ವ್ಯಕ್ತಿಯಿಂದ ಆ ಅವಕಾಶ ಜಾನಕಿಯ ಕೈ ತಪ್ಪಿತ್ತು. ಜಾನಕಿಗೆ ಯಾರೋ ರಘುವಿನ ಮೇಲೆ ಸುಳ್ಳು ಆಪಾದನೆ ಮಾಡಿದ್ದರು. ಜಾನಕಿಗೆ ಪ್ರಮೋಷನ್ ಸಿಗದೇ ಇರಲು ರಘು ಕಾರಣವೆಂದು, ಆತನಿಗೆ ಹೆಂಡತಿ ತನಗಿಂತ ಉನ್ನತ ಹುದ್ದೆಯಲ್ಲಿರುವುದು ಇಷ್ಟವಿಲ್ಲವೆಂದು ಹೀಗೆ ಮಾಡಿದ್ದಾನೆ ಎಂದು ಜಾನಕಿಯ ತಲೆಗೆ ತುಂಬಿದ್ದರು. ಅದೇ ಸಮಯದಲ್ಲಿ ರಘು ವರ್ತನೆಯು ಜಾನಕಿ ಸಂಶಯ ಪಡುವಂತೆ ಮಾಡಿತ್ತು. ತಾನು ಇಷ್ಟಪಟ್ಟು ಪ್ರೀತಿಸಿ ಮದುವೆಯಾದ ವ್ಯಕ್ತಿ ನನಗೆ ಹೀಗೆ ಮಾಡಲು ಸಾಧ್ಯವೇ ಎಂದು ನೋವಿನಿಂದ ತವರು ಮನೆ ಸೇರಿದ್ದಳು. ಅಂದಿನಿಂದ ರಘು ಮಾಡಿದ ಸಾಹಸಗಳಿಲ್ಲ ಜಾನಕಿಯ ಮನವೊಲಿಸಲು. ಆದರೆ ಜಾನಕಿ ಮನಸ್ಸಿನ ತುಂಬ ನೋವು ತುಂಬಿಕೊಂಡು ಅವನಿಂದ ದೂರವಾಗಿದ್ದಳು. ಆದರೆ ರಘು ಮಾತ್ರ ಅವಳನ್ನು ಮನಸ್ಸಾರೆ ಆರಾಧಿಸುತ್ತಿದ್ದ. ಈಗ ಜಾನಕಿ ಗರ್ಭಿಣಿಯಾಗಿದ್ದಳು. ಅವನ ಪ್ರೀತಿ ಹೆಮ್ಮರವಾಗಿತ್ತು. ಆಕೆ ಮಾತೆಲ್ಲ ಮುಗಿಯುವವರೆಗೂ ಕಾದು ಅವಳ ಮನಸ್ಸು ಹಗುರವಾಗುವಂತೆ ಮಾಡಿದ್ದ. ಅಂದಿನ ಘಟನೆಗೂ ನನಗೂ ಯಾವ ಸಂಬಂಧವೂ ಇರಲಿಲ್ಲ.
ಏನೋ ಸಮಯ ಕೆಟ್ಟದಾಗಿತ್ತು, ಇಷ್ಟೆಲ್ಲ ನಡೆಯಿತು. ಅದನ್ನೆಲ್ಲ ಮರೆತು ನಾವು ಹೊಸ ಜೀವನವನ್ನು ಪ್ರಾರಂಭಿಸೋಣ. ಅಲ್ಲಿ ಪ್ರಮೋಷನ್ ತಪ್ಪಿದರೆ ಏನಾಯಿತು, ಇಲ್ಲಿ ನಿನಗೆ ಪ್ರಮೋಷನ್ ಸಿಕ್ಕಿದೆಯಲ್ಲ. ನೀನು ತಾಯಿಯಾಗಿ ಬಡ್ತಿ ಪಡೆದಿದ್ದೀಯ. ಈ ಪ್ರಪಂಚದಲ್ಲಿ ಇದಕ್ಕಿಂತ ಮುಖ್ಯವಾದ ಪ್ರಮೋಷನ್ ಸಿಗುವುದೇ ಎಂದನು. ಅವಳು ನಾಚುತ್ತಾ ಅವನ ಎದೆಗೆ ಒರಗಿದಳು. ಇಬ್ಬರ ಮನಸ್ಸು ಹಗುರವಾಯಿತು. ಹೊರಗಡೆ ಜಾನಕಿಯ ತಂದೆ ತಾಯಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು.